ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಓ ಯೇಸುವಿನ ಪವಿತ್ರ ಹೃದಯವೇ, ಸಂತ ಕನ್ಯಾಮರಿಯಮ್ಮನವರ ನಿಷ್ಕಳಂಕ ಹೃದಯದ ಮೂಲಕ ಮತ್ತು ನಿಮಗೆ ಅತಿ ಪ್ರಿಯರಾದ ಸಂತ ಜೋಸೆಫರ ಮಧ್ಯಸ್ಥಿಕೆಯ ಮೂಲಕ ನನ್ನ ಇಂದಿನ ದಿನವನ್ನು, ಎಲ್ಲ ಕೆಲಸ ಕಾರ್ಯಗಳನ್ನು, ವಿದ್ಯಾಭ್ಯಾಸವನ್ನು, ಪ್ರಯಾಣವನ್ನು, ಇಂದಿನ ಅನುಭವಗಳನ್ನು, ಆರೋಗ್ಯವನ್ನು, ನನ್ನ ಕುಟುಂಬದ ಸದಸ್ಯರನ್ನು, ಬಂಧು ಮಿತ್ರರನ್ನು, ನೆರೆಹೊರೆಯವರನ್ನು, ನಾನು ಸಂಧಿಸುವ ವ್ಯಕ್ತಿಗಳನ್ನು ನಿಮಗೆ ಅರ್ಪಿಸುತ್ತೇನೆ. ನಾನು ಆಡುವ ಮಾತು, ಮಾಡುವ ಆಲೋಚನೆಗಳು, ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಆಶೀರ್ವದಿಸಿ ಅವುಗಳಿಗೆಲ್ಲ ನೀವೇ ಪ್ರೇರಣೆಯಾಗಿರಿ. ಇಂದಿನ ದಿನ ನಿಮ್ಮ ಸುರಕ್ಷತಾ ಕವಚವನ್ನು ನನ್ನ ಮೇಲೆ ಇರಿಸಿ ಸಕಲ ಕೇಡುಗಳಿಂದ ನನ್ನನ್ನು ಕಾಪಾಡಿರಿ. ದಿನದ ಪ್ರತಿ ಗಂಟೆಯಲ್ಲಿಯೂ ನನ್ನೊಂದಿಗೆ ಇದ್ದು ನನ್ನನ್ನು ಕೈ ಹಿಡಿದು ನಡೆಸಿರಿ. ಆಮೇನ್. ಸಂತ ಲೂಕನು ಬರೆದ ಸುಸಂದೇಶದಿಂದ ವಾಚನ. ಆತನು ಯೆರೂಸಲೇಮಿಗೆ ಪ್ರಯಾಣ ಮಾಡುತ್ತಿದ್ದಾಗ ಸಮಾರ್ಯ ಗಲಿಲಾಯ ಸೀಮೆಗಳ ನಡುವೆ ಹಾದು ಹೋದನು. ಒಂದು ಹಳ್ಳಿಗೆ ಬಂದಾಗ 10 ಮಂದಿ ಕುಷ್ಠರೋಗಿಗಳು ಆತನ ಎದುರಿಗೆ ಬಂದು ದೂರದಲ್ಲಿ ನಿಂತು, ಯೇಸುವೇ, ಗುರುವೇ, ನಮ್ಮ ಮೇಲೆ ದಯವಿಡು ಎಂದು ಕೂಗಿ ಹೇಳಿದರು. ಆತನು ಅವರನ್ನು ನೋಡಿ, ನೀವು ಹೋಗಿ ಯಾಜಕರಿಗೆ ಮೈ ತೋರಿಸಿಕೊಳ್ಳಿ ಎಂದು ಹೇಳಿದನು. ಅವರು ಹೋಗುತ್ತಿರುವಾಗಲೇ ಶುದ್ಧರಾದರು. ಅವರಲ್ಲಿ ಒಬ್ಬನು ತನಗೆ ಗುಣವಾದುದನ್ನು ನೋಡಿ ಮಹಾಶಬ್ದದಿಂದ ದೇವರನ್ನು ಕೊಂಡಾಡುತ್ತಾ ಹಿಂತಿರುಗಿ ಬಂದು ಯೇಸುವಿನ ಪಾದಗಳಿಗೆ ಅಡ್ಡಬಿದ್ದು ಆತನಿಗೆ ಉಪಕಾರ ಸ್ತುತಿ ಮಾಡಿದನು. ಆತನು ಸಮಾರ್ಯದವನು. ಯೇಸು ಇದನ್ನು ನೋಡಿ, 10 ಮಂದಿ ಶುದ್ಧರಾದರಲ್ಲವೇ? ಮಿಕ್ಕ 9 ಮಂದಿ ಎಲ್ಲಿ? ದೇವರನ್ನು ಸ್ತುತಿಸುವುದಕ್ಕೆ ಈ ಅನ್ಯ ದೇಶದವನೇ ಹೊರತು ಇನ್ನಾರೂ ಹಿಂತಿರುಗಿ ಬರಲಿಲ್ಲವೇ ಎಂದು ಹೇಳಿ ಅವನಿಗೆ, ಎದ್ದು ಹೋಗು, ನಿನ್ನ ನಂಬಿಕೆಯು ನಿನ್ನನ್ನು ಸ್ವಸ್ಥ ಮಾಡಿದೆ ಎಂದು ಹೇಳಿದನು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಚಿಂತನೆ. ಯೇಸು ಎಲ್ಲ 10 ಮಂದಿಗೂ ಕರುಣೆ ತೋರಿಸಿದರೂ ಕೃತಜ್ಞತೆ ತೋರಿಸಿದವನು ಒಬ್ಬನೇ. ದೇವರ ಕೃಪೆ ಎಲ್ಲರಿಗೂ ದೊರಕುತ್ತದೆ, ಆದರೆ ಕೃತಜ್ಞ ಹೃದಯವು ದೇವರನ್ನು ನಿಜವಾಗಿ ಅನುಭವಿಸುತ್ತದೆ. ಕೃತಜ್ಞತೆಯು ನಂಬಿಕೆಯ ಚಿಹ್ನೆಯಾಗಿದೆ. ಅದು ನಮ್ಮ ಹೃದಯದಲ್ಲಿ ದೇವರ ಸಾನ್ನಿಧ್ಯವನ್ನು ಜೀವಂತಗೊಳಿಸುತ್ತದೆ. ನಾವು ದೇವರಿಂದ ಅನೇಕ ಆಶೀರ್ವಾದಗಳನ್ನು ಪಡೆದಿದ್ದೇವೆ. ಒಳ್ಳೆಯ ಆರೋಗ್ಯ, ಕುಟುಂಬ, ಜೀವನ, ಶಾಂತಿ, ಸಮಾಧಾನ, ಒಳ್ಳೆಯ ಕೆಲಸ. ಆದರೆ ಎಷ್ಟು ಬಾರಿ ಹಿಂದಿರುಗಿ ನಾವು ಧನ್ಯವಾದ ಹೇಳುತ್ತೇವೆ? ಯೋಚಿಸಿ ನೋಡಬೇಕು.
ಯೇಸು ಕೃತಜ್ಞತೆಯನ್ನು ನಂಬಿಕೆಯೊಂದಿಗೆ ಸೇರಿಸುತ್ತಾರೆ. ನಿನ್ನ ನಂಬಿಕೆಯೇ ನಿನ್ನನ್ನು ರಕ್ಷಿಸಿದೆ ಎಂದು ಹೇಳುತ್ತಾರೆ. ಕೃತಜ್ಞ ಹೃದಯವು ದೇವರ ಸನ್ನಿಧಿಯಲ್ಲಿ ನೆಲೆಸಿರುತ್ತದೆ. ಪ್ರತಿ ಆಶೀರ್ವಾದಕ್ಕೂ ಧನ್ಯವಾದ ಪ್ರಭುವೇ ಎಂದು ಹೇಳುವ ಅಭ್ಯಾಸ ನಮ್ಮದಾಗಲಿ. ಹೀಗೆ ಕೃತಜ್ಞತೆಯ ಮೂಲಕ ನಮ್ಮ ನಂಬಿಕೆಯನ್ನು ಬಲಪಡಿಸಿಕೊಳ್ಳೋಣ ಮತ್ತು ಇತರರಿಗೆ ದೇವರ ಪ್ರೀತಿಯ ಸಾಕ್ಷಿಗಳಾಗೋಣ. ಪ್ರಾರ್ಥಿಸೋಣ. ಪ್ರೀತಿಯ ತಂದೆಯೇ, ನೀವು ನಮ್ಮ ಜೀವನದಲ್ಲಿ ನೀಡಿದ ಎಲ್ಲ ವರಪ್ರಸಾದಗಳಿಗಾಗಿ ಧನ್ಯವಾದಗಳು. ನಾವು ಕೇಳದೆ ಎಷ್ಟೋ ವರಗಳನ್ನು ಧಾರಾಳವಾಗಿ ನೀಡುವ ನಿಮ್ಮ ಪ್ರೀತಿಗೆ ವಂದನೆಗಳನ್ನು ಸಲ್ಲಿಸುತ್ತೇವೆ. ನಿಮ್ಮ ಆಶೀರ್ವಾದಗಳನ್ನು ಮರೆಯದ ಕೃತಜ್ಞತೆಯಿಂದ ತುಂಬಿದ ಹೃದಯವನ್ನು ನಮಗೆ ನೀಡಿರಿ. ಸಮಾರ್ಯದವನು ತಿರುಗಿ ಬಂದಂತೆ ಪ್ರತಿದಿನ ನಮ್ಮ ದೈನಂದಿನ ಕೆಲಸ ಕಾರ್ಯಗಳಿಂದ ಬಿಡುವು ಮಾಡಿಕೊಂಡು ತಿರುಗಿ ಬಂದು ನಿಮ್ಮ ಎಲ್ಲ ಆಶೀರ್ವಾದಗಳಿಗಾಗಿ ಕೃತಜ್ಞತೆ ಸಲ್ಲಿಸಲು ನಮಗೆ ಕಲಿಸಿರಿ. ಹೀಗೆ ಧನ್ಯತೆಯ ಭಾವನೆಯಲ್ಲಿ ಬೆಳೆದು ಇನ್ನೂ ಹೆಚ್ಚಾಗಿ ವಿಶ್ವಾಸದಲ್ಲಿ ವೃದ್ಧಿ ಹೊಂದುವಂತೆ ಕರುಣಿಸಿರಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ, ಆಮೇನ್.